ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹಣವನ್ನು ಡಬಲ್ ಮಾಡುವಂಥ ಒಂದು ಗವರ್ನಮೆಂಟ್ ಸ್ಕೀಮ್ ಇದೆ. ಅಂದರೆ ಕೇಂದ್ರ ಸರ್ಕಾರದಿಂದ ಮಾಡಿರುವಂಥ ಸ್ಕೀಮು. ಈ ಸ್ಕೀಮಲ್ಲಿ ನಿಮ್ಮ ಹಣವನ್ನು ಇಷ್ಟು ವರ್ಷ ಅಂತ ಡೆಪಾಸಿಟ್ ಮಾಡಿದ್ರೆ ನಿಮ್ಮ ಹಣ ಅದು ಡಬಲ್ ಆಗುತ್ತೆ. ಯಾವುದು ಈ ಯೋಜನೆ, ಇದರ ಬಗ್ಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಾನಿವಾಗ ಯಾವ ಒಂದು ಉಳಿತಾಯ ಒಂದು ಯೋಜನೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಇದು ಕೇಂದ್ರ ಸರ್ಕಾರ ಒಂದು ಸ್ಟಾರ್ಟ್ ಮಾಡಿದಂಥ ಒಂದು ಯೋಜನೆ. ಇದರ ಒಂದು ಯೋಜನೆಯ ಹೆಸರು ಏನು ಅಂದರೆ Kisan Vikas ಪ ಪತ್ರ ಅಂತ. ಈ ಒಂದು ಯೋಜನೆಯನ್ನು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಭಾರತ ಅಂಚೆ ಅಂದರೆ ಪೋಸ್ಟ್ ಆಫೀಸ್ ಮೂಲಕ ಪ್ರಾರಂಭ ಮಾಡಿದ್ರು. ಇದನ್ನು ಕೇಂದ್ರ ಸರ್ಕಾರದವರು ಮಾಡಿರೋದ್ರಿಂದ ಇದರಲ್ಲಿ ನೀವು ಎಷ್ಟು ಹಣವನ್ನು ಹೂಡಿಕೆ ಮಾಡ್ತೀರಾ ಅಂದರೆ ಡೆಪಾಸಿಟ್ ಮಾಡ್ತೀರಾ, ಅಷ್ಟು ಹಣವು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ. ಮತ್ತು ಇದು ಯಾವುದೇ ಒಂದು ಮಾರ್ಕೆಟ್ಗಳ ಏರಿಳಿತಗಳಿಗೆ ಒಂದು ಸಂಬಂಧಪಟ್ಟಿರೋದಿಲ್ಲ. ನೀವು ಎಷ್ಟು ಅಮೌಂಟನ್ನು ಹೂಡಿಕೆ ಮಾಡ್ತೀರೋ ಅಷ್ಟು ಅಮೌಂಟು ಸಹ ಸೇಫಾಗಿರುತ್ತೆ. ಇವಾಗ ಶೇರ್ ಮಾರ್ಕೆಟು, ಮ್ಯೂಚುವಲ್ ಫಂಡಲ್ಲೆಲ್ಲ ನಿಮ್ಮ ಅಮೌಂಟನ್ನು ಹಾಕಿದ್ರೆ ಅದು ಏರಿಳಿತ, ಮಾರ್ಕೆಟ್ ಹೇಗೆ ಒಂದು ಏರಿಳಿತ ಆಗುತ್ತೋ ಹಾಗೆ ಏರಿಳಿತ ಇಲ್ಲಿ ಆಗೋದಿಲ್ಲ. ಯಾಕಂದರೆ ಇದು ಸರ್ಕಾರ ಗೌರ್ಮೆಂಟ್ ಅವರು ಮಾಡಿರೋದ್ರಿಂದ ನಿಮ್ಮ ಹಣ ಎಷ್ಟು ಹೂಡಿಕೆ ಮಾಡಿರ್ತೀರೋ ಅದು ಹತ್ತು ವರ್ಷಗಳು ಅಂದರೆ ಒಂಬತ್ತೂವರೆ ವರ್ಷ ಅಂತ ಇವಾಗ ಚೇಂಜ್ ಮಾಡಿದ್ದಾರೆ. ಮೊದಲು ಇದು ಹತ್ತು ವರ್ಷ ಆಯಿತು, ಇದು ಸ್ಟಾರ್ಟ್ ಮಾಡಿದಾಗ ಹತ್ತು ವರ್ಷಗಳು ಮಾಡಿದರು. ಇವಾಗ ಇದನ್ನು ಒಂಬತ್ತು ಪಾಯಿಂಟ್ ಐದು ಅಂದರೆ ಒಂಬತ್ತೂವರೆ ವರ್ಷಗಳ ಪ್ರಕಾರ ನಿಮ್ಮ ಒಂದು ಹಣವು ಡಬಲ್ ಆಗುತ್ತೆ. ಅಂದರೆ ತಿಂಗಳುಗಳಲ್ಲಿ ಹೇಳ್ಕೊಳ್ಳೋಕೆ ಹೋದರೆ ನೂರ ಹದಿನೈದು ತಿಂಗಳುಗಳಲ್ಲಿ ನಿಮ್ಮ ಹಣ ಡಬಲ್ ಆಗುತ್ತೆ. ಈ ಒಂದು ಯೋಜನೆಯಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ನಿಮ್ಮ ಹಣ ಬೆಳ್ಕೊತಾ ಹೋಗುತ್ತೆ. ಅಂದರೆ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ ಈ ರೀತಿ ಬೆ ಬೆಳ್ಕೊತಾ ಹೋಗ್ತಾ ಒಂಬತ್ತೂವರೆ ವರ್ಷದಲ್ಲಿ ನಿಮ್ಮ ಒಂದು ಅಮೌಂಟು ಡಬಲ್ ಆಗುತ್ತೆ. ಈ ಒಂದು ಯೋಜನೆಯಲ್ಲಿ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂದರೆ, ಇವಾಗ ಏಜ್ ಆಗಿರೋರು ಇರ್ತಾರೆ, ಒಂದು ಸ್ವಲ್ಪ ದುಡ್ಡನ್ನು ಒಂದು ಸೇಫಾಗಿ ಇಡಬೇಕು, ನಾವು ನಮ್ಮ ಒಂದು ಮಕ್ಕಳಿಗಾಗಬೇಕು ಅನ್ನೋರು ಸಹ ಈ ಒಂದು ಹಣನ ಇಡ್ಬೋದು. ಇಲ್ಲ ಕೆಲವರು ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಅವರ ಒಂದು ಮುಂದಿನ ಭವಿಷ್ಯಕ್ಕಾಗಿ ಇಲ್ಲ ಒಂದು ಓ ಅವ್ರಿಗೆ ಎಜುಕೇಷನ್ ನೀಡೋದಕ್ಕಾಗಿ ಇವಾಗಿಂದನೇ ನೀವು ಒಂದಷ್ಟು ದುಡ್ಡು ನಿಮ್ಮ ನಿಮ್ಮ ಕೈಲಿ ಒಂದಷ್ಟು ದುಡ್ಡಿರುತ್ತೆ. ಇವಾಗ ಬೇರೆ ಕಡೆ ಚಿಟ್ಟಲ್ಲಿ ಹಾಕಿಡೋ ಹಾಕಿಟ್ರೆ ನಿಮ್ಮದು ಸೇಫಾಗಿರಲ್ಲ. ಬ್ಯಾಂಕಲ್ಲೂ ಸಹ ಐದು ಲಕ್ಷದ ಮೇಲೆ ನಿಮ್ಮ ಒಂದು ಅಮೌಂಟು ಸೇಫಾಗಿರಲ್ಲ. ಬಟ್ ಇಲ್ಲಿ ನೀವು ಹತ್ತು ಲಕ್ಷಗಿಂತಲೂ ಹೆಚ್ಚು ಅಮೌಂಟನ್ನು ನೀವು ಇಲ್ಲಿ ಈ ಒಂದು ಕಿಸಾನ್ ವಿಕಾಸ್ ಪತ್ರದಲ್ಲಿ ಡೆಪಾಸಿಟ್ ಮಾಡ್ಬೋದು. ಹತ್ತು ಲಕ್ಷನ ನೀವು ಇವತ್ತು ಹಾಕಿದ್ರಿ ಅಂದರೆ ಒಂಬತ್ತೂವರೆ ವರ್ಷಗಳ ನಂತರ ಇದು ಇಪ್ಪತ್ತು ಲಕ್ಷ ನಿಮಗೆ ಸಿಗುತ್ತೆ. ಸೊ ಇದರಿಂದ ನಿಮಗೆ ಹಣ ಕೂಡ ಸೇಫಾಗಿರುತ್ತೆ ಮತ್ತು ಇದು ಇಷ್ಟು ವರ್ಷ ಆದಮೇಲೆ ನಿಮಗೆ ಗ್ಯಾರಂಟಿ ರಿಟರ್ನ್ ಕೂಡ ನಿಮಗೆ ಸಿಗುತ್ತೆ.
ಈ ಒಂದು ಯೋಜನೆಯ ಪ್ರಯೋಜನಗಳು ಏನು ಅಂದರೆ, ನಾನು ಆಗಲೇ ಹೇಳಿದ ಹಾಗೆ ಯಾವುದೇ ಒಂದು ಮಾರ್ಕೆಟ್ ಏರಿಟ ಏರಿಳಿತಗಳಿಗೆ ಇದು ಸಂಬಂಧಪಟ್ಟಿರೋದ್ರಿಂದ ನಿಮಗೆ ಒಂದು ಖಚಿತವಾದಂಥ ಒಂದು ರಿಟರ್ನ್ ಸಿಗುತ್ತೆ. ಮತ್ತು ನೀವು ಇದಕ್ಕೆ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದು ಕೂಡ ತುಂಬಾ ಸುಲಭ ಆಗಿರುತ್ತೆ. ಮತ್ತು ಗರಿಷ್ಠ ಹೂಡಿಕೆ ಮಿತಿ ಇಲ್ಲ, ನೀವು ಎಷ್ಟು ಅಮೌಂಟ್ ಆದರೂ ನೀವು ಈ ಒಂದು ಯೋಜನೆಯಲ್ಲಿ ನೀವು ಡೆಪಾಸಿಟ್ ಮಾಡ್ಬೋದು. ಮತ್ತು ಕಡಿಮೆ ಅಪಾಯ, ಯಾವುದೇ ಒಂದು ನೀವು ತುಂಬ ಸೇಫ್ ಆಗಿರುತ್ತೆ ಅಮೌಂಟು, ಯಾವುದೇ ಅಪಾಯಕ್ಕೆ ಇರೋದಿಲ್ಲ ನಿಮ್ಮ ಹಣ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಎಷ್ಟು ಅಮೌಂಟನ್ನು ಅಂದರೆ, ಇದರಲ್ಲಿ ನೀವು ಸಾವಿರ ಆದರೂ ಡೆಪಾಸಿಟ್ ಮಾಡ್ಬೋದು, ಐದು ಸಾವಿರ ಡೆಪಾಸಿಟ್ ಮಾಡ್ಬೋದು, ಹತ್ತು ಸಾವಿರ, ಐವತ್ತು ಸಾವಿರ, ಹತ್ತು ಲಕ್ಷ, ಈ ರೀತಿಯಾಗಿ ಎಷ್ಟು ದುಡ್ಡಾದರೂ ನೀವು ಅಮೌಂಟನ್ನು ನೀವು ಡೆಪಾಸಿಟ್ ಮಾಡ್ಬೋದಾಗಿದೆ. ಮತ್ತು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೇನು ಅರ್ಹತಾ ಮನ ಅಂದರೆ ಏನೇನು ಈ ಕಂಡೀಷನ್ಸ್ ಇದೆ ಅಂತ ಹೇಳಿದ್ರೆ, ನೀವು ಭಾರತದ ನಿವಾಸಿಗಳಾಗಿರಬೇಕು ಮತ್ತು ಅರ್ಹತೆ ಪಡೆಯಲು ವ್ಯಕ್ತಿಗಳು ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಿನವರಾಗಿರಬೇಕಾಗತ್ತೆ. ಮತ್ತು ಅಪ್ರಾಪ್ತ ಅರ್ಜಿದಾರರು ಏನಾದರೂ ಇದ್ದರೂ ಅವರ ಹೆಸರಲ್ಲಿ ನೀವು ಅಮೌಂಟನ್ನು ಇಡಬೇಕು ಅಂತ ಇದ್ದರೆ ಅವರ ಪರವಾಗಿ ಪೋಷಕರು ಅರ್ಜಿನ ಸಲ್ಬು ಸಲ್ಲಿಸ್ಬೋದು. ಮತ್ತು ಹತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಅಪ್ರಾಪ್ತ ವಯಸ್ಕರು ಈ ಒಂದು ಯೋಜನೆ ಅಡಿಯಲ್ಲಿ ಸ್ವತಂತ್ರವಾಗಿ ಒಂದು ಖಾತೆನ ತೆರೆಯುವ ಮೂಲಕ ನೀವು ಈ ಒಂದು ಹಣನ ಹೂಡಿಕೆ ಮಾಡ್ಬೋದಾಗಿದೆ. ಮತ್ತು ನೀವು ಈ ಅರ್ಜಿನ ಸಲ್ಲಿಸೋದು ಹೇಗೆ ಅಂದರೆ, ನಿಮ್ಮ ಹತ್ತಿರದ ಒಂದು ಅಂಚೆ ಕಚೇರಿ ಅಂದರೆ ಗೊತ್ತಲ್ವ ನಿಮಗೆ, ಪೋಸ್ಟ್ ಆಫೀಸ್ಗೆ ಹೋಗಿ ನೀವು, ಇಲ್ಲ ನಿಮ್ಮ ಒಂದು ಹತ್ತಿರದ ಒಂದು ಬ್ಯಾಂಕ್, ಕೆಲವೊಂದು ಬ್ಯಾಂಕಲ್ಲೂ ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಪೋಸ್ಟ್ ಆಫೀಸಲ್ಲಾದರೂ ಅಪ್ಲೈ ಮಾಡ್ಬೋದು, ಬ್ಯಾಂಕಲ್ಲಾದರೂ ನೀವು ಹೋಗಿ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಅಲ್ಲಿ ಒಂದು ಫಾರ್ಮ್ ಕೊಡ್ತಾರೆ, ನೀವು ಆ ಫಾರ್ಮ್ನ ಫಿಲ್ ಮಾಡಿ ಅಪ್ಲೈ ಮಾಡಬೇಕಾಗುತ್ತೆ. ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ Aadhaar card, PAN card, passport ಮತ್ತು ಮತದಾರರ I D, driving licence ಸೇರಿದಂತೆ ನಿಮ್ಮ ಒಂದು ಯಾವುದೇ ಒಂದು ಕೆ ವೈ ಸಿ ದಾಖಲೆಗಳ ದೃಢೀಕರಣ ಪತ್ರವನ್ನು ಅವರು ಕೇಳ್ತಾರೆ. ಇಷ್ಟಿದ್ರೆ ಸಾಕು ನಿಮಗೆ. ನೀವು ಈ ಒಂದು ಯೋಜನೆಯಲ್ಲಿ ಏನೋ ಒಂದು ಎಮರ್ಜೆನ್ಸಿಗೆ ನೀವು ಈ ಅಮೌಂಟನ್ನ ತೆಗಿಬೇಕು ಅಂತ ಅಂದರೆ ಕೆಲವು ಕಂಡೀಷನ್ಸ್ ಇರುತ್ತೆ. ಕೆಲವೊಂದು ಅವರು ಏನು ಮಾಡ್ತಾರೆ, ದಂಡನ ಹಾಕಿ ನಿಮ್ಮ ಒಂದು ಅಮೌಂಟನ್ನು ತಕ್ಕೋಬೋದಾಗಿದೆ. ಅಂದರೆ ನೂರ ಹದಿನೈದು ತಿಂಗಳವರೆಗೂ ನೀವು ವೆಯ್ಟ್ ಮಾಡಬೇಕು. ಅದಕ್ಕೂ ಮುಂಚೆ ಏನೋ ಎಮರ್ಜೆನ್ಸಿಗೆ ತೊಗೊಳ್ಬೇಕು ಅಂದರೆ ಒಂದಷ್ಟು ಕಂಡೀಷನ್ಸ್ ಇರುತ್ತೆ. ಆ ಕಂಡೀಷನ್ ಪ್ರಕಾರ ಒಂದಷ್ಟು ಅವರು ಟ್ಯಾಕ್ಸನ್ನು ಹಾಕ್ತಾರೆ. ಆ ನಂತರ ಒಂದಷ್ಟು ಅಮೌಂಟನ್ನು ಕಟ್ ಮಾಡಿಕೊಂಡು ನಿಮಗೆ ಉಳಿದ ಅಮೌಂಟನ್ನು ನಿಮಗೆ ಕೊಟ್ಟು ಕಳಿಸ್ತಾರೆ. ಯಾಕಂದರೆ ನೀವು ಮೆಚುರಿಟಿ ಆಗೋವರೆಗೂ ವೆಯ್ಟ್ ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ. ಮತ್ತು ಈ ಈ ಒಂದು ಯೋಜನೆಯಲ್ಲಿ ಯಾರಾದರೂ ಅಪ್ಲೈ ಮಾಡೋರು ಮರಣ ಏನಾದ್ರು ಆಯಿತು ಅಂದರೆ ಅವರು ಕೋರ್ಟ್ನಲ್ಲಿ ನೀವು ಇವರ ಒಂದು ಡೆತ್ ಸರ್ಟಿಫಿಕೇಟನ್ನು ತೋರಿಸಿ ಅಲ್ಲಿ ಒಂದು ಆದೇಶದ ಮೇರೆಗೆ ಈ ಒಂದು ಹಣವನ್ನು ನೀವು ವಾಪಸ್ ಪಡ್ಕೋಬೋದಾಗಿದೆ. ಇದಿಷ್ಟು ಈ ಕಿಸಾನ್ ವಿಕಾಸ್ ಪತ್ರದ ಒಂದು ಈ ಒಂದು ಯೋಜನೆಯ ಕಂಪ್ಲೀಟ್ ಮಾಹಿತಿ. ಈ ಇದರ ಒಂದು ಯೋಜನೆಯಲ್ಲಿ ನಮ್ಮ ಒಂದು ಹಣ ದ್ವಿಗುಣ ಆಗುತ್ತೆ, ಡಬಲ್ ಆಗುತ್ತೆ. ಯಾವುದೇ ಒಂದು ಮೋಸ ಇಲ್ಲದೇ ನಮ್ಮ ಒಂದು ಹಣ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಇದು ಹೆಲ್ಪ್ಫುಲ್ ಆಗ್ಬೋದು ಈ ರೀತಿಯ ಒಂದು ಸ್ಕೀಮ್ಗಳು. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಮಾಹಿತಿನ ಸ್ವಲ್ಪ ಎಲ್ಲರಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಸ್ವಲ್ಪ ಈ ಮಾಹಿತಿ ಗೊತ್ತಾಗುತ್ತೆ. ಇದೇ ರೀತಿಯ ಒಂದು ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.